Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ದರೆ ಇಲ್ಲಿ ಒಂದು ಬೋಟ್ ನೆಕ್ ಡಿಸೈನು ಜೊತೆಗೆ ನಿಮಗೆ ವೆಲ್ವೆಟ್ ಕ್ಲಾತ್ ಮೇಲೆ ಮಾಡ್ತಾ ಇರುವಂಥ ಒಂದು ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಮಾಮೂಲಿ ನಾವು ಯಾವ ರೀತಿ ವೆಲ್ವೆಟ್ ಕ್ಲಾತ್ನ ಅಂದರೆ ಮಾಮೂಲಿ ಕ್ಲಾತ್ ಕೂಡ ಅಂದರೆ ಮಾಮೂಲಿ ಬ್ಲೌಸ್ ಪೀಸ್ನ ನಾವು ಹಾಕ್ಕೊಂಡು ಎಂಬ್ರಾಯ್ಡ್ರಿ ಮಾಡ್ತೀವಿ, ಅದೇ ಥರನೇ ಈ ಬಟ್ಟೆನೂ ಕೂಡ ಬೋರ್ಡ್ಗೆ ಫಿಟ್ ಮಾಡ್ಕೊಂಡಿರ್ತೀವಿ. ಓಕೆನಾ? ಕೆಳಗಡೆ ಕ್ಯಾನ್ವಾಸ್ ಹಾಕ್ಬಿಟ್ಟು ರಿಂಗಿಗೆ ನಾವು ಫಿಟ್ ಮಾಡ್ಕೊಂಡಿರ್ತೀವಿ. ಆದಷ್ಟು ತುಂಬ ಟೈಟಾಗಿ ಬಟ್ಟೆನ ಹಾಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ಯಾಕೆಂದರೆ ವೆಲ್ವೆಟ್ ಕ್ಲಾತ್ ಬಂದು ಜಾರ್ತಾ ಇರುತ್ತೆ ಒಂಥರ, ಮತ್ತು ಹಿಡಿಯುತ್ತೆ ಬಟ್ಟೆ, ಫ್ರೀಯಾಗಿ ಮೂವ್ ಆಗಲ್ಲ ಮಿಷಿನಲ್ಲಿ. ಹಾಗಾಗಿ ನಾನು ಹೋದ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ವೆಲ್ವೆಟ್ ಕ್ಲಾತ್ ಒಂದು ಮಾಡಿದ್ದೆ, ಅದು ತುಂಬ ಹಿಡಿತಾ ಇತ್ತು, ಸ್ವಲ್ಪ ಡಿಸೈನ್ ದೊಡ್ಡ ದೊಡ್ಡದಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಅದೇ ವೀಡಿಯೋಸ್ನ ನಾನು ಇವತ್ತು ಅಪ್ಲೋಡ್ ಮಾಡಿಕೊಡ್ತಾ ಇದ್ದೀನಿ. ತುಂಬ ಹೆವಿ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಅಂದರೆ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ವೀಡಿಯೋಸ್ ಮಾಡ್ಕೊತಾ ಇದ್ದೀನಿ, ಆದರೆ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಜೊತೆಗೆ ರಿಪೀಟ್ ರಿಪೀಟ್ ಡಿಸೈನ್ಸ್ ಎಲ್ಲ ಅದೇ ಬರ್ತಾಯಿದೆ. ಹಾಗಾಗಿ ಅದೇ ಡಿಸೈನ್ಸ್ನ ಎಷ್ಟು ಅಂತ ಹಾಕೋಕ್ಕಾಗತ್ತೆ, ನಿಮಗೂ ಬೋರ್ ಆಗುತ್ತೆ ಅಂತ ಹೇಳಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ. ನೋಡಿ, ಈಗ ನಾನಿಲ್ಲಿ ಫಸ್ಟೇ ಇದನ್ನು ನಾನು ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ಡ್ರಾಯಿಂಗ್ ಮಾಡ್ಕೋಬೇಕಾದ್ರೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದ್ರ ಮೇಲೆ ಡೈರೆಕ್ಟ್ ನಾವು ಡ್ರಾಯಿಂಗ್ ಮಾಡ್ಕೋಬೇಕಾಗತ್ತೆ. ಯಾವುದೇ ರೀತಿಯಾದಂಥ ಟ್ರೇಸಿಂಗ್ನ ನಾವು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಟ್ರೇಸಿಂಗ್ ಮಾಡೋಕ್ಕೆ ಹೋದರೆ ಇದು ಟ್ರೇಸಿಂಗ್ ಆಗಲ್ಲ. ಹಾಗಾಗಿ ನಾನು ಇದನ್ನು ಕೈಯಲ್ಲಿ ಡ್ರಾಯಿಂಗ್ ಮಾಡಿರುವಂಥದ್ದು. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡೋದಾಗಿದ್ದರೆ ನಾವು ಡ ಅದರಲ್ಲೇ ಮಿಷಿನಲ್ಲೇ ಡಿಸೈನ್ ಕೊಟ್ಬಿಟ್ಟಿರ್ತಾರೆ, ಅದು ಮಾಮೂಲಿ ಅದರಲ್ಲೇ ಆಗ್ತಾ ಹೋಗುತ್ತೆ, ಯಾವ ಟ್ರೇಸಿಂಗ್ ಕೂಡ ಅವ್ರು ಮಾಡೋದಿಲ್ಲ. ಮಿಷಿನಲ್ಲಿ ಅಪ್ಲೋಡ್ ಮಾಡಿಬಿಟ್ರೆ ಅದೇ ಆಗುತ್ತೆ. ಆದರೆ ಈ ಮಿಷಿನಲ್ಲಿ ಹಾಗಲ್ಲ, ನಾವು ಪ್ರತಿಯೊಂದು ಡಿಸೈನು ನಾವು ಕೈಯಲ್ಲಿ ಬರಿಬೇಕಾಗತ್ತೆ ಅಥವಾ ಟ್ರೇಸಿಂಗ್ ಅಂತ ಮಾಡ್ಕೋಬೇಕಾಗತ್ತೆ. ಇದು ನೋಡ್ಬೋದು ನೀವು, ಅಲ್ಲಿ ಏನು ಡಿಸೈನ್ ಇತ್ತು ಅದನ್ನು ನಾನು ಕೈಯಲ್ಲೇ ಡ್ರಾ ಮಾಡಿಕೊಂಡು ಅಂದರೆ ಬರೆದ್ಬಿಟ್ಟು ಅದ್ರ ಮೇಲೆ ನಾನು ವರ್ಕ್ ಮಾಡ್ತಾ ಇರುವಂಥದ್ದು ಆಯಿತಾ. ವೈಟ್ ಪೆನ್ಸಿಲಿಂದ ನೀವು ಬರ್ಕೊಳ್ಳಿ, ನೀಟಾಗಿ ಕೂತ್ಕೊಳ್ಳುತ್ತೆ. ಅದಾದಮೇಲೆ ನೋಡಿ ಈ ರೀತಿ ನೀವು ಇದು ಮಾ ವರ್ಕ್ ಹಾಕಿ. ಜೊತೆಗೇನಪ್ಪ ಅಂತಂದರೆ ಇದಕ್ಕೆ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ನಾನು ಎಲ್ಲೂ ಸ್ಯಾಟಿನ್ ಸ್ಟಿಚ್ನ ಹಾಕಿಲ್ಲ. ಇದು ಲಾಸ್ಟಲ್ಲಿ ಬಂದುಬಿಟ್ಟು ಬೇರೆ ಥರ ಬರುತ್ತೆ ನಿಮಗೆ, ಅಂದರೆ ಕರು ಶೇಪ್ ಅದೆಲ್ಲ ಬರ್ತಾ ಹೋಗುತ್ತೆ. ಹಾಗಾಗಿ ಇದು ಮಾಡಿಲ್ಲ, ಏನೂ ಸ್ಯಾಟಿನ್ ಸ್ಟಿಚ್ ಹಾಕಿಲ್ಲ, ಡೈರೆಕ್ಟ್ ಡಿಸೈನ್ನ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸಿಲ್ಕ್ ಥ್ರೆಡ್ನ ನಾನು ಯೂಸ್ ಮಾಡಿಲ್ಲ, ಬರೀ ಜರಿ ಥ್ರೆಡ್ಡಿಂದನೇ ವರ್ಕ್ ಮಾಡಿರುವಂಥದ್ದು. ವರ್ಕು ರೆಡಿ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಮೊನ್ನೆ ನಾನು ಹೇಳಿದ್ದೆ ಅವ್ರಿಗೆ ಇಷ್ಟ ಆಯಿತು ಆಗಲಿಲ್ವೋ, ಆದರೆ ತುಂಬ ದೊಡ್ಡದು ಬಂದಿತ್ತು ಡಿಸೈನು ಅಂತ ಅಂದ್ಬಿಟ್ಟು ಹೇಳಿದ್ದೆ. ಆದರೆ ಪಾಪ ಅವ್ರು ಮತ್ತೆ ನಂಗೆ ರಿಪೀಟ್ ಕಾಲ್ ಮಾಡಿ ಹೇಳಿದ್ರು, ಇಲ್ಲ ಮೇಡಮ್ ನಂಗೆ ಇಷ್ಟ ಆಯಿತು, ಅದು ಸ್ಟಿಚ್ ಆಗೋಕ್ಕೆ ಮುಂಚೆ ಸ್ವಲ್ಪ ಡಲ್ ಅನ್ನಿಸ್ತಾ ಇತ್ತು, ಆದರೆ ಸ್ಟಿಚ್ ಆದಮೇಲೆ ಚೆನ್ನಾಗಾಗಿದೆ ಬ್ಲೌಸು, ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದ್ರು ಅವ್ರ ಒಪಿನಿಯನ್ನು. ನನಗೂ ಖುಷಿ ಆಯಿತು. ಯಾಕೆಂದರೆ ಯಾವುದೇ ಕೆಲಸ ಆಗಿರಲಿ ಫ್ರೆಂಡ್ಸ್, ನನಗೆ ಅದು ಒಂದೇ ಭಾವನೆ ಇರೋದು, ನಾನು ಮಾಡಿಕೊಟ್ಬಿಟ್ಟೆ ನನ್ನ ಕೆಲಸ ಮುಗೀತು ಅಂತ ನನಗಿರೋಕ್ಕಾಗಲ್ಲ. ನನಗೆ ಅದು ಒಂದು ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಮತ್ತು ನಾವು ಮಾಡಿಕೊಟ್ಟಿರುವಂಥ ಕೆಲಸ ಕೂಡ ಅವರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಅಂದರೆ ಅವರು ಬೊಟಿಕಲ್ಲಿ ನಾವು ಮಾಡಿಸಿದ್ವಿ, ಚೆನ್ನಾಗಾಯಿತು ಅಂಥೇಳಿ ಅವ್ರಿಗೆ ಖುಷಿ ಆದರೆ ನಮಗೂ ಖುಷಿಯಾಗುತ್ತೆ.
ಯಾಕೆಂದರೆ ಅವ್ರು ಕೊಡೋ ದುಡ್ಡಂತೂ ನಮ್ಮ ಹತ್ರ ಇರಲ್ಲ. ಅವ್ರು ಕೊಟ್ಟಿದ್ದ ದುಡ್ಡು ಇವತ್ತು ಸಾವಿರ ರೂಪಾಯಿ ಕೊಡಲಿ, ಅದು ಹತ್ತು ಸಾವಿರ ರೂಪಾಯಿ ಕೊಟ್ಟಿರಲಿ, ಅದು ಆ ಕ್ರಮೇಣ ಅದು ಖಾಲಿಯಾಗಿಬಿಡುತ್ತೆ, ನಮ್ಮ ಹತ್ರ ಉಳಿಯಲ್ಲ. ಆದರೆ ನಾವು ಮಾಡಿದ ಕೆಲಸ ಎಷ್ಟು ವರ್ಷ ಆದರೂ ಉಳಿದಿರುತ್ತೆ ಅವ್ರ ಹತ್ರ. ಅವರು ಪ್ರತಿ ಸರ್ತಿ ಆ ಬಟ್ಟೆನ ವೇರ್ ಮಾಡುವಾಗಲೆಲ್ಲ ನೆನೆಸ್ಕೊತಿರ್ತಾರೆ, ನಾವು ಇಂಥ ಕಡೆ ಕೆಲಸ ಇದನ್ನು ಮಾಡಿಸಿದ್ವಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತೇಳಿ ನೆನಪಲ್ಲಿ ಇಟ್ಕೊತಾರಲ್ವ. ಹಾಗಾಗಿ ನನಗೆ ಯಾವುದೇ ಕೆಲಸ ಆದ್ರೂ ಅದು ಫಿನಿಶಿಂಗ್ ಕರೆಕ್ಟಾಗಿ ಚೆನ್ನಾಗಿ ಬರಬೇಕು. ಇಲ್ಲಾಂದರೆ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ನಾನು ಮಾಡಿರೋ ಕೆಲಸನೂ ಸರಿ ಇಲ್ಲ, ಅವರಿಗೂ ಇಷ್ಟ ಆಗಲ್ಲ ಅಂತ ಒಂದು ಮನಸ್ಸಲ್ಲಿ ಕೊರಿತಾ ಇರುತ್ತೆ ಅದು. ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಏನೋ ಒಂದು ಕೆಲಸ ಮಾಡಿಬಿಟ್ವಿ ಬಿಡು, ಅದು ಸರಿಯಾಗಿದೆ ಬಿಡು ಅಂಥೇಳಿ ಸುಮ್ಮನೆ ಇರೋಕ್ಕಂತೂ ಆಗಲ್ಲ, ಅದು ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಇಲ್ಲ ನನಗೆ ಚೆನ್ನಾಗಿದೆ ಅಂದರೆ ಅವರಿಗೂ ಚೆನ್ನಾಗಿ ಕಾಣಿಸ್ತಿದೆ ಇದು, ಬೇರೆಯವ್ರಿಗೆ ನೋಡೋರಿಗೂ ಚೆನ್ನಾಗಿ ಕಾಣಬೇಕು ನಾವು ಮಾಡಿರುವಂಥ ಕೆಲಸ ಅಲ್ವಾ. ಹಾಗಾಗಿ ನೋಡಿ ಇಲ್ಲಿ ಈಗ ನಾನು ಸಿಲ್ವರ್ ಕಲರ್ ಜರಿ ಥ್ರೆಡ್ಡಿಂದ ನಿಮಗೆ ಇಲ್ಲಿ ಇದು ಮಾಡ್ತಾಯಿದ್ದೆ, ಅಂದರೆ ಫ್ಲವರ್ ಡಿಸೈನ್ನ ಮಾಡ್ಕೊಂಡಿದ್ದೆ. ಇಲ್ಲಿ ನಾನೀಗ ಗೋಲ್ಡನ್ ಕಲರ್ ಜರಿ ಥ್ರೆಡ್ಡಿಂದ ವರ್ಕ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಪಾಚಿ ಗ್ರೀನ್ ಕಲರ್ ಬರುತ್ತಲ್ವ, ಅಂದರೆ ತುಂಬ ಬ್ಲ್ಯಾಕ್ ಗ್ರೀನ್ ಬರುತ್ತಲ್ವ, ಆ ಗ್ರೀನಲ್ಲಿ ಇರುವಂಥ ವರ್ಕ್ ಇದು, ಪೀಸು, ಬ್ಲೌಸ್ ಪೀಸು. ಇದರಲ್ಲಿ ನಾನೇನು ಮಾಡಿದ್ದು ಅಂತಂದರೆ, ಅವರು ಆಲ್ ಪರ್ಪಸ್ ಯಾವುದಕ್ಕಾದರೂ ಆಗಬೇಕಲ್ವ ಅಂತ ಹೇಳ್ಬಿಟ್ಟು ಅವರೇ ಹೇಳಿದರು, ಗೋಲ್ಡು ಮತ್ತು ಸಿಲ್ವರ್ ಯಾವುದಾದ್ರು ಮ್ಯಾಚ್ ಮಾಡಿ ಹಾಕಿ ವರ್ಕ್ ಮಾಡಿ ಕೊಡಿ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಗೋಲ್ಡ್ ಕಲರ್ ಜರಿ ಥ್ರೆಡ್ನಿಂದ ಇದಕ್ಕೆ ವರ್ಕ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ವರ್ಕು, ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಅವರೆಲ್ಲರೂ ಅಷ್ಟೇ, ವೆಲ್ವೆಟ್ ಕ್ಲಾತು ನಿಮ್ಮದೇ ಆಗಿರಲಿ, ನೀವು ಹೇಗಿದ್ರೂ ಬ್ಲೌಸ್ ಪೀಸ್ಗಳು ತೊಗೊತಾ ಇರ್ತೀರ, ಒಂದು ಸರ್ತಿ ನಿಮ್ಮ ಬ್ಲೌಸ್ ಮೇಲೇ ಒಂದು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ತುಂಬ ಜನ ಆನ್ಲೈನ್ ಕ್ಲಾಸ್ ಮಾಡ್ತೀರಾ ಅಂಥೇಳಿ ಫೋನ್ ಮಾಡಿ ಕೇಳಿದರು. ಆನ್ಲೈನ್ ಕ್ಲಾಸ್ ಅಂತೂ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಯಾಕಂದರೆ ಟೈಮ್ ಸಾಕಾಗ್ತಾಯಿಲ್ಲ ನನಗೆ. ಒಬ್ಬರೇ ಸ್ಟಿಚಿಂಗು ಇದು ಎಲ್ಲ ಮಾಡೋದ್ರಿಂದ ನಂಗೆ ಕ್ಲಾ ಇದು ಅಟ್ಲೀಸ್ಟ್ ಈ ವಿಡಿಯೋನೇ ನಂಗೆ ಎಡಿಟಿಂಗ್ ಮಾಡಿ ಹಾಕೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಇನ್ನು ಅಂಥದ್ರಲ್ಲಿ ಆನ್ಲೈನ್ ಕ್ಲಾಸ್ ಮಾಡೋಕ್ಕಾಗಲ್ಲ. ಆದಷ್ಟು ನಾನು ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನಿದೆ ಇದರಲ್ಲೇ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನೀವು ಇದರಲ್ಲಿ ನೋಡಿ ಆರಾಮಾಗಿ ಕಲಿಬೋದು, ಓಕೆನಾ? ಈಸಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಕಲಿತಾ ಹೋಗ್ಬೋದು. ಅದಕ್ಕೋಸ್ಕರ ನಾನು ಜಾಸ್ತಿ ಸ್ಪೀಡಾಗೂ ಹೇಳ್ತಾ ಹೋಗಲ್ಲ, ಮತ್ತು ನಾನು ಮಾಡಿರುವಂಥ ವೀಡಿಯೋಸು ಅಷ್ಟೇ ತುಂಬ ಸ್ಪೀಡಾಗಿರಲ್ಲ, ಓಕೆನಾ? ಸ್ವಲ್ಪ ಸ್ಲೋ ಆಗಿ ತೋರಿಸ್ತಾ ಇರ್ತೀನಿ, ನೀವು ನೀಟಾಗಿ ನೋಡಿ ಕಲೀರಿ. ಏನಿಲ್ಲ, ಒಂದು ಸರ್ತಿ ನೀವು ವೀಡಿಯೋ ಆನ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಎಷ್ಟು ದೂರ ಬೇಕೋ ಅಷ್ಟು ದೂರಕ್ಕೆ ಆನ್ ಮಾಡಿ ಮತ್ತು ಆಫ್ ಮಾಡಿ, ಅದನ್ನು ಆಫ್ ಮಾಡಿ ಆಫ್ ಮಾಡಿ ಮತ್ತು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಚೆನ್ನಾಗಿ ಕಲಿಬೋದು, ಓಕೆನಾ? ನೋಡಿ ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ವರ್ಕು. ಇದರಲ್ಲಿ ಏನು ಬೇರೆ ಡಿಸೈನೇ ಇರಲಿಲ್ಲ, ಬರೀ ಲೀಫು ಫ್ಲವರು ಇಷ್ಟೇ ಇದ್ದಿದ್ದು. ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಹಾಕಿಲ್ಲ ಇದಕ್ಕೆ, ಆದ್ರೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು ಡಿಸೈನು.
ನೋಡಿ ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಅಂದ್ಬಿಟ್ಟು. ಇನ್ನೊಂದೇನಪ್ಪ ಅಂತಂದರೆ ಕ್ಯಾನ್ವಾಸ್ ಬಗ್ಗೆ ಕೇಳಿದರು ಫ್ರೆಂಡ್ಸ್. ಏನು ಗೊತ್ತಾ, ಕ್ಯಾನ್ವಾಸ್ ಬಂದುಬಿಟ್ಟು ಪೇಪರ್ ಕ್ಯಾನ್ವಾಸ್ ಅಂತ ಕೇಳಿ, ನಾನು ಹೋದ ಸರ್ತಿ ತೊಗೊಂಡಿದ್ದ ಕ್ಯಾನ್ವಾಸ್ಗಿಂತ ನಾನು ಈ ಸರ್ತಿ ತೊಗೊಂಡಿರೋ ಕ್ಯಾನ್ವಾಸ್ ತುಂಬಾ ಚೆನ್ನಾಗಿದೆ. ನಾವು ಎಲ್ಲಿ ಹಿಂಗೆ ಟಚ್ ಮಾಡಿದ ಕೂಡಲೇ ಪಟ್ ಅಂತ ಕಟ್ಟಾಗ್ತಾಯಿದೆ, ನಮಗೆ ಅದು ತುಂಬಾ ಚೆನ್ನಾಗಿದೆ ಅನ್ನಿಸ್ತು ಕ್ಯಾನ್ವಾಸು. ನಾನು ಹೋಗಿರಲಿಲ್ಲ ಈ ಸರ್ತಿ ಶಾಪ್ಗೆ ತೊಗೊಂಬರೋಕ್ಕೆ, ನಮ್ಮ ಯಜಮಾನ್ರಿಗೆ ತೊಗೊಂಬಂದು ಕೊಟ್ಟಿದ್ದು ಅದು ಕ್ಯಾನ್ವಾಸು ತುಂಬಾ ಚೆನ್ನಾಗಿದೆ. ಹಾಗಾಗಿ ಕ್ಯಾನ್ವಾಸಲ್ಲಿ ತುಂಬ ದಪ್ಪ ಇರೋದನ್ನು ಹಾಕಬೇಡಿ. ದಪ್ಪ ಇರೋದು ಹಾಕಿದಾಗ ನಿಮಗೆ ರಿಮೂವ್ ಮಾಡೋಕ್ಕಾಗಲ್ಲ, ಅಂದರೆ ತೆಗಿಯೋಕ್ಕಾಗಲ್ಲ ಕ್ಯಾನ್ವಾಸ್ನ. ಮತ್ತೆ ತೆಗಿಯೋಕ್ಕೋದ್ರೆ ಬಟ್ಟೆ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಕೆಲವರೆಲ್ಲ ಇಲ್ಲ ಶರ್ಟ್ ಇದಕ್ಕೆ ಏನು ಬ್ಲೌಸಿಗೆ ಮಾಮೂಲಿ ನೆಕ್ಗೆ ಅದಕ್ಕೆಲ್ಲ ಹಾಕ್ತೀವಲ್ವ ಡಿಸೈನಿಗೆಲ್ಲ, ಆ ಥರದ ಕ್ಯಾನ್ವಾಸ್ ಆಗುತ್ತಾ ಅಂಥೇಳಿ ಮೆಸೇಜ್ ಹಾಕಿದರು. ಆ ಕ್ಯಾನ್ವಾಸ್ ಯಾವುದೇ ಕಾರಣಕ್ಕೂ ಆಗಲ್ಲ. ಇದಕ್ಕೆ ತುಂಬ ಸ್ಮೂತಾಗಿರುವಂಥ ಕ್ಯಾನ್ವಾಸ್ ಬೇಕು. ಅಂದರೆ ಎಲ್ಲಿ ಮುಟ್ಟಿದ್ರೆ ಅಲ್ಲಿ ಕಟ್ಟಾಗಬೇಕು ಕ್ಯಾನ್ವಾಸು, ಆಯಿತಾ? ಆ ಥರ ಪಟಕ್ಕಂತ ಕಟ್ಟಾಗಬೇಕು. ಇದಿರಲ್ಲ, ಏನು ಗಮ್ಮಿರಲ್ಲ ಇದಕ್ಕೆ ಕ್ಯಾನ್ವಾಸ್ಗೆ ಸಾಮಾನ್ಯವಾಗಿ. ಈ ಸರ್ತಿ ನಾನು ತೊಗೊಂಡಿರೋ ಕ್ಯಾನ್ವಾಸ್ ತುಂಬಾ ಚೆನ್ನಾಗಿದೆ, ನೋಡೋಣ. ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದು ತೋರಿಸ್ತೀನಿ, ನಿಮಗೆ ಕ್ಯಾನ್ವಾಸ್ ತೋರಿಸ್ತೀನಿ, ಓಕೆನಾ? ನೋಡಿ, ಈಗ ಇಲ್ಲಿ ನಾನು ಲೀಫ್ಗಳನ್ನ ಹಾಕ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ, ತುಂಬಾ ಚೆನ್ನಾಗಿದೆ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಹಾಕಿ, ಕಮೆಂಟಲ್ಲಿ ನಾನು ತಿಳಿಸ್ತೀನಿ ಏನಾದರೂ ಡೌಟ್ಸ್ ಇದ್ದರೆ ಈ ಥರ ಮಾಡಿ ಅಂತ ಅಂದ್ಬಿಟ್ಟು. ಮೊನ್ನೆನೂ ನನಗೊಬ್ಬರು ಲತಾ ಅಂತ ಅಂದ್ಬಿಟ್ಟು ಯಾರೋ ಕಾಲ್ ಮಾಡಿದರು. ಅವರು ನನಗೆ ಗೊತ್ತೇ ಇಲ್ಲ, ಅವರು ಯಾ ಫಸ್ಟು ಎಲ್ಲೋ ಬೇರೆ ಕಡೆ ಇದ್ವಿ ಅಂತ ಹೇಳಿದ್ರು ಅವರು. ಆಮೇಲೆ ನಿಮ್ಮ ಶಾಪಿಗೆ ಬರಬೇಕು, ಈ ಥರ ನಿಮ್ಮ ಬೋಟಿಕ್ ಎಲ್ಲಿರೋದು ಏನು ಅಂತ ಅಂದ್ಬಿಟ್ಟು ಅಡ್ರೆಸ್ ತೊಗೊಂಡಿದ್ರು. ನಾನು ಅಡ್ರೆಸ್ ಎಲ್ಲ ಕೊಟ್ಟಿದ್ದೆ ಅವ್ರಿಗೆ, ಬನ್ನಿ ಅಂತ ಅಂದ್ಬಿಟ್ಟು. ಮತ್ತು ಅವ್ರು ಹೇಳಿದರು. ಆಮೇಲೆ ಅವರು ನಮಗೆ ಚಿಕ್ಕ ವಯಸ್ಸಿಂದ ಪರಿಚಯ ಇದ್ದಾರಂತೆ, ನಮಗೆ ಗೊತ್ತೇ ಇಲ್ಲ. ಯೂಟ್ಯೂಬ್ ಚಾನಲ್ ನೋಡಿ ಅವರು ಹಾಗಂತ ಹೇಳಿದ್ದು. ಇಲ್ಲ ಮೇಡಮ್, ನಾನು ನಿಮ್ಮನ್ನು ನೋಡಿದ್ದೀನಿ, ನೀವೆಲ್ಲ ನಮಗೆ ಪರಿಚಯ ಇದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರು. ನಾನು ಇವತ್ತಿನವರೆಗೂ ಅವ್ರು ನೋಡೇ ಇಲ್ಲ ಪಾಪ. ಆದರೆ ನಾವೆಲ್ಲ ಒಂದೇ ಸ್ಕೂಲಲ್ಲಿ ಓದಿದ್ದಂತೆ, ನಂಗೆ ಗೊತ್ತಿಲ್ಲ. ಆದರೆ ಅವ್ರು ಫೇಸ್ ಟು ಫೇಸ್ ನೋಡಿದಾಗ ಗೊತ್ತಾಗುತ್ತೆ. ಯಾಕಂದರೆ ನಾವು ತುಂಬ ವರ್ಷಗಳೇ ಆಯಿತು ಸ್ಕೂಲೆಲ್ಲ ಬಿಟ್ಟಲ್ವ. ಆಗ ಸ್ಕೂಲ್ ಲೈಫಲ್ಲಿ ಇದ್ದಾಗ ತುಂಬ ಸಣ್ಣ ಸಣ್ಣ ಮಕ್ಳು ಇರ್ತೀವಿ. ಈಗ ಅಷ್ಟು ಮೆಮೊರಿಯಲ್ಲಿ ಉಳಿಯಲ್ಲ, ಅಂದರೆ ಫೇಸ್ ನೋಡಿದಾಗ ಗೊತ್ತಾಗತ್ತೆ, ಓ ಇವರು ಗೊತ್ತಿದ್ದಾರೆ ನಮಗೆ, ಇವ್ರು ನಮಗೆ ಪರಿಚಯ ಇದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಾಗತ್ತೆ. ಯಾಕಂದರೆ ತುಂಬ ಜನ ನಂಗೆ ಕಾಲ್ ಮಾಡ್ತಾಯಿರ್ತಾರೆ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾಯಿರ್ತಾರೆ. ಹಾಗಾಗಿ ಯಾರು ಅಂತ ಬೇಗ ಸಡನ್ನಾಗಿ ಕಂಡುಹಿಡಿಯೋಕ್ಕಾಗಲ್ಲ, ಓಕೆನಾ? ಮತ್ತು ಅವ್ರು ಬರ್ತೀನಿ, ಬಟ್ಟೆ ಎಲ್ಲ ಕೊಡಬೇಕು ನಿಮ್ಮ ಹತ್ರ, ನಿಮ್ಮ ಬೋಟಿಕಲ್ಲಿ ನಾವು ಎಂಬ್ರಾಯ್ಡ್ರಿ ವರ್ಕು ಮತ್ತು ಸ್ಟಿಚಸ್ನ ಮಾಡಿಸ್ಬೇಕು ಅಂತ ಹೇಳಿದರು. ಸರಿ ಬನ್ನಿ ಅಂತ ಹೇಳಿದ್ದೀನಿ, ನೋಡೋಣ ಬಂದಮೇಲೆ ಏನಾಗುತ್ತೆ ಅಂತ. ಆದರೆ ಬಟ್ಟೆಗಳಂತೂ ತುಂಬ ಬಟ್ಟೆಗಳಿದೆ ಫ್ರೆಂಡ್ಸ್. ಏನು ಗೊತ್ತಾ, ಚೆನ್ನಾಗಿ ನಾನು ಹೇಳೋದಷ್ಟೇ, ಯಾವುದೇ ಆದರೂ ಅಷ್ಟೇ, ಯಾರೇ ಒಂದು ಬೋಟಿಕ್ ಓಪನ್ ಮಾಡ್ತೀರಾ ಮಾಡಿ, ಅಟ್ಲೀಸ್ಟ್ ಒಂದು ಟೈಲರ್ ಶಾಪ್ ಓಪನ್ ಮಾಡ್ತೀರಾ ಮಾಡಿ. ಯಾಕೆ ಅಂತಂದರೆ ಮನೇಲೇ ಕೂತು ಬಟ್ಟೆ ಸ್ಟಿಚ್ ಮಾಡೋದಕ್ಕಿಂತ ಒಂದು ಶಾಪ್ ಅಂತ ಮಾಡಿ ನಾವು ಬಟ್ಟೆ ಸ್ಟಿಚ್ ಮಾಡಿದಾಗ ಅದರದ್ದು ಇದೇ ಬೇರೆ ಇರುತ್ತೆ.
ಯಾಕೆ ಅಂದರೆ ಇದು ನನ್ನ ಅನುಭವದ ಮಾತು, ಓಕೆನಾ? ಓಕೆ ಫ್ರೆಂಡ್ಸ್, ಯಾರಾದರೂ ಶಾಪ್ ಓಪನ್ ಮಾಡಿ ಸ್ಟಿಚ್ ಮಾಡ್ತೀನಿ ಅಂದರೆ ನನಗೂ ಖುಷಿನೇ, ಶಾಪಲ್ಲೇ ಮಾಡಿ, ಓಕೆನಾ? ಸರಿ, ಹಾಗಿದ್ದರೆ ನೋಡಿ ಡಿಸೈನ್ ಮಾತ್ರ ಸಖತ್ತಾಗಿ ಬಂದಿದೆ ಇದು.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ ಆದಷ್ಟು ವೀಡಿಯೋಸ್ನ. ಜೊತೆಗೆ ನೋಡಿ, ಈಗ ನಾನು ಇಲ್ಲಿ ಪಕ್ಕದಲ್ಲಿ ನಿಮಗೆ ಹೇಳಿದ್ದೆ ಅಲ್ವಾ, ಒಂದು ಸ್ಯಾಟಿನ್ ಸ್ಟಿಚ್ ಥರ ಕ ಕರು ಶೇಪಲ್ಲಿ ಹಾಕಬೇಕಾಗತ್ತೆ ಅಂತ. ಈ ಥರ ಹಾಕೋಬೇಕಾಗತ್ತೆ. ಇದು ಫಸ್ಟು ನಾನು ನೋಡಿ ಈ ಥರ ಒಂದು ಇದರಲ್ಲಿ ಹಾಕಿದ್ರೆ, ಅಂದರೆ ಸಿಂಗಲಲ್ಲಿ ಹಾಕೋತೀವಿ ಅಂತಂದರೆ ಈ ಥರ ತೆಳುವು ಕಾಣಿಸ್ತಾ ಹೋಗುತ್ತೆ. ಡಬಲ್ ಟೈಮ್ ಹಾಕಿದಾಗ ನಮಗಿನ್ನೂ ಡಾರ್ಕಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಾನು ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಫಸ್ಟು ಮನೆಯಲ್ಲೇ ಸ್ಟಿಚ್ ಮಾಡ್ತಾಯಿದ್ದು. ಆವಾಗ ಏನಾಗ್ತಿತ್ತು ಅಂತಂದರೆ, ಮನೆಯಲ್ಲಿ ಸ್ಟಿಚ್ ಮಾಡುವಾಗ ಏನಾಗುತ್ತೆ, ಓವರ್ಲಾಕ್ ಅದು ಇದು ಎಲ್ಲ ಏನು ಮಾಡಿಕೊಡಲ್ಲ ನಾವು ಅಂಥೇಳಿ, ಫಿನಿಶಿಂಗ್ ಇರಲ್ಲ ಅಂಥೇಳಿ ಬಟ್ಟೆಗಳನ್ನ ಅತಿ ಹೆಚ್ಚು ಕೊಡ್ತಾ ಕೊಡೋಕ್ಕೆ ಯಾರೂ ಇಷ್ಟಪಡಲ್ಲ. ಅದೇ ಒಂದು ಶಾಪ್ ಅಂತ ಮಾಡಿ ನಾವು ಮಾಡ್ತೀವಿ ಅಂತ ಅಂದಾಗ ಅದು ಶಾಪಲ್ಲೇ ಸ್ಟಿಚ್ ಮಾಡ್ತಾರಲ್ವ, ಫಿನಿಶಿಂಗ್ ನೀಟಾಗಿರುತ್ತೆ, ನೀಟಾಗಿ ನಮ್ಮ ಟೈಮಿಗೆ ಕರೆಕ್ಟಾಗಿ ಬಟ್ಟೆನೂ ಕೊಡ್ತಾರೆ, ಮತ್ತು ಫುಲ್ಲು ಓವರ್ಲಾಕು ಪ್ರತಿಯೊಂದು ನಮಗೆ ನೀಟಾಗಿ ಮಾಡಿಕೊಡ್ತಾರೆ ಅಂತ ಒಂದು ಒಂದು ಗ್ಯಾರಂಟಿ ಮೇಲೆ ನಮಗೆ ಬಟ್ಟೆಗಳನ್ನ ಜಾಸ್ತಿ ಕೊಡ್ತಾ ಹೋಗ್ತಾರೆ. ಹಾಗಾಗಿ ನೀವು ದೊಡ್ಡದಾಗೆ ಮಾಡಿ ಅಂತ ನಾನು ಹೇಳಲ್ಲ, ಆದಷ್ಟು ಮಾಡುವಂಥ ಇಷ್ಟ ಇದ್ದವರು ಒಂದು ಶಾಪ್ ಓಪನ್ ಮಾಡಿ ಮಾಡಿ ಎಲ್ರಿಗೂ ಅನುಕೂಲ ಆಗುತ್ತೆ. ನೀವು ಕೂಡ ಮನೇಲಿ ಮಾಡೋದಕ್ಕಿಂತ ಜಾಸ್ತಿ ದುಡಿಬೋದು ಶಾಪಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಪರ್ಸ್ನಲ್ ಒಪಿನಿಯನ್ ಆಯಿತಾ, ಅಂದರೆ ನನ್ನ ಸ್ವಂತ ನಾನು ಇಷ್ಟು ದಿನ ಮಾಡಿದ್ರ ಮೇಲೆ ಹೇಳ್ತಾ ಇದ್ದೀನಿ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಡಿಸೈನು ಫುಲ್ ಕಂಪ್ಲೀಟ್ ಆಗಿದೆ. ಇದು ಬ್ಯಾಕ್ ಸೈಡ್ ಮಾತ್ರ ಬೋಟ್ ನೆಕ್ ಬಂದಿತ್ತು. ನಾರ್ಮಲ್ ಇದು ರೈಟ್ ಸೈಡಿಗೆ ನಾನು ಈ ಥರ ಹಾಕಿದ್ದೀನಿ. ನಿಮಗೆ ಸೆಲ್ಫಿ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇರೋದ್ರಿಂದ ಇದು ಲೆಫ್ಟ್ ಸೈಡಿಗೆ ಕಾಣಿಸ್ತಿದೆ ಅಷ್ಟೇ, ಓಕೆನಾ. ಇಲ್ದಿದ್ರೆ ಇದು ರೈಟ್ ಸೈಡ್ಗೆ ಬರುತ್ತೆ ಈ ಡಿಸೈನು. ಸೆಲ್ಫಿನಲ್ಲಿ ನಮಗೆ ಉಲ್ಟಾ ಕಾಣಿಸ್ತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನಮ್ಮ ವೀಡಿಯೋಸ್ನ ಶೇರ್ ಮಾಡ್ತಾ ಹೋಗಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ರತಿಯೊಬ್ಬರೂ ಚಾನಲ್ನ. ನೀವು ಕೂಡ ಈಸಿಯಾಗಿ ಕಲಿಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Bye bye, take care.